ಕನ್ನಡಕ್ಕಾಗಿ ಕೈ ಎತ್ತು.
ನಮಸ್ಕಾರ, ಬೇಬಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಮ್ಮ ನೆಲ, ನಮ್ಮ ಭಾಷೆ, ನಮ್ಮ ರಾಜ್ಯದಲ್ಲಿ ಕನ್ನಡಿಗರ ಉಳಿವಿಗಾಗಿ, ಕನ್ನಡಿಗರ ಅಸ್ತಿತ್ವಕ್ಕಾಗಿ ಕನ್ನಡ ಅಸ್ಮಿತೆಯನ್ನ ಎತ್ತಿ ಹಿಡಿಯುತ್ತಿರುವ ರಾಜ್ಯದ ಎಲ್ಲ ಕನ್ನಡ ಸಂಘಟನೆಗಳು, ಚಳವಳಿಗಾರರು ಒಗ್ಗಟ್ಟಾಗಿ ಒಂದೊಳ್ಳೆ ಉದ್ದೇಶದಿಂದ ಜನರಾಜ್ಯೋತ್ಸವ ಕಾರ್ಯಕ್ರಮ ಆಚರಿಸಲು ಮುಂದಾಗಿವೆ. ಜನರಾಜ್ಯೋತ್ಸವ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತೆಂಟು ರವಿವಾರದಂದು ಬೆಂಗಳೂರಿನ ಅರಮನೆ ಮೈದಾನದ ಗಾಯತ್ರಿ ಹಾಲ್ನಲ್ಲಿ ಆಯೋಜನೆ ಮಾಡಲಾಗಿದೆ. ಜನರಾಜ್ಯೋತ್ಸವ ಕಾರ್ಯಕ್ರಮದ ಮೂಲ ಉದ್ದೇಶ ನಾಡು, ನುಡಿ, ಜಲ, ಸಂಸ್ಕೃತಿ ಮತ್ತು ಸ್ವಾಭಿಮಾನವನ್ನ ಆರಾಧಿಸುವ, ನಮ್ಮ ಜನರ ಹಕ್ಕಿಗಾಗಿ ಪ್ರತಿಭಟಿಸುವ ಅದೆಷ್ಟೋ ಕನ್ನಡ ಹೋರಾಟಗಾರರು, ಚಳುವಳಿಗಾರರು ಹಾಗೂ ನಾಡಿನ ಜನರು ಒಂದೇ ಧ್ವಜದಡಿ, ಒಂದೇ ಸಂಕಲ್ಪದೊಂದಿಗೆ ಒಂದೆಡೆ ಸೇರಿಸುವ ಕಾರ್ಯಕ್ರಮ ಇದಾಗಿದೆ. ಕನ್ನಡ ಉಳಿಯಬೇಕು, ಬೆಳೆಯಬೇಕು, ಕನ್ನಡವೇ ಆಡಳಿತ ಅಭಿಮಾನ ಮತ್ತು ಅಭಿವ್ಯಕ್ತಿಯಾಗಿರಬೇಕೆನ್ನುವ ದೃಢ ಸಂಕಲ್ಪದೊಂದಿಗೆ ಕನ್ನಡಿಗರನ್ನ ಒಟ್ಟಾಗಿಸುವ ಅಪರೂಪದಲ್ಲಿ ಅಪರೂಪ ಕಾರ್ಯಕ್ರಮವೇ ಜನರಾಜ್ಯೋತ್ಸವ. ಈ ಜನರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ನಾಡಿನ ಹಿತೈಷಿಗಳು, ಕನ್ನಡಾಭಿಮಾನಿಗಳು, ಚಿಂತಕರು ಮತ್ತು ಯುವಶಕ್ತಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಲಿದ್ದು, ಜನರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳು ನಡೆದಿವೆ. ಕೆಲವೇ ದಿನಗಳು ಬಾಕಿ ಉಳಿದಿದ್ದು, ವಿವಿಧ ಕನ್ನಡಪರ ಹೋರಾಟಗಾರರು ಕನ್ನಡ ಗೌರವಕ್ಕಾಗಿ ಜನಶಕ್ತಿಯನ್ನ ಒಗ್ಗೂಡಿಸುವ ಸಂಕಲ್ಪಕ್ಕೆ ಮುಂದಾಗಿರೋದು ನಿಜಕ್ಕೂ ಶ್ಲಾಘನೀಯ.
ಜನರಾಜ್ಯೋತ್ಸವ ಅನ್ನೋದು ಕರ್ನಾಟಕದ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕುವ, ಕಟ್ಟಿಕೊಡುವ ಕೆಲಸಕ್ಕೆ ನಾವೆಲ್ಲ ಸಜ್ಜಾಗಿದ್ದೀವಿ. ಎಲ್ಲ ಕನ್ನಡ ಹೋರಾಟಗಾರರು ಒಂದು ಧ್ವನಿಯಾಗಿ ಒಟ್ಟಾರೆ ಕರ್ನಾಟಕದ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಬೇಕು ಅನ್ನೋದೇ ಉದ್ದೇಶ. ಇತ್ತೀಚೆಗೆ ನಾಡಿನ ಅನೇಕ ಸಮಸ್ಯೆಗಳು ನಮ್ಮ ಮುಂದೆ ಇದ್ದಾವೆ. ಅದು ಜಲ ಸಮಸ್ಯೆಗಳಿರ್ಬೋದು, ಗಡಿ ಸಮಸ್ಯೆ ಇರ್ಬೋದು, ಇಲ್ಲ ಉದ್ಯೋಗದ ಸಮಸ್ಯೆ ಇರ್ಬೋದು, ಇಲ್ಲ ವಲಸೆ ಸಮಸ್ಯೆ ಇರ್ಬೋದು. ಹಾಗೆ ಕನ್ನಡದ ಮೇಲೆ ಬಲವಂತವಾಗಿ ಹಿಂದಿಯ ದಬ್ಬಾಳಿಕೆ ಹೇರಿಕೆ ನಡೀತಿರುವಂಥ ವಿಚಾರ ಇರ್ಬೋದು. ಹಾಗೆ ದ್ವಿಭಾಷಾ ಸೂತ್ರ, ಕನ್ನಡ ಮತ್ತು ಇಂಗ್ಲೀಷ್ ಸಾಕು, ನಮಗೆ ಹಿಂದಿ ಬೇಡ ಅನ್ನುವ ಚಳುವಳಿಯನ್ನು ಇಲ್ಲಿವರೆಗೂ ನಾವು ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆಲ್ಲದಕ್ಕೂ ಒಂದು ಪರಿಹಾರ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಕರ್ನಾಟಕದ ಎಲ್ಲ ಕನ್ನಡ ಹೋರಾಟಗಾರರು, ಚಳುವಳಿಗಾರರು ಒಂದು ವೇದಿಕೆಯಲ್ಲಿ ಒಂದು ಧ್ವನಿಯಾಗಿ ಗರ್ಜಿಸಿದಾಗ ಸರ್ಕಾರಗಳಿಂದ ಅದಕ್ಕೆ ಬೇಗ ಪರಿಹಾರ ಸಿಗುತ್ತೆ ಅನ್ನುವ ಉದ್ದೇಶವೇ ಜನರಾಜ್ಯೋತ್ಸವದ ಉದ್ದೇಶ. ಹಾಗಾಗಿ ಇಪ್ಪತ್ತೆಂಟನೇ ತಾರೀಕು ಅರಮನೆ ಮೈದಾನದಲ್ಲಿ ಜನರಾಜ್ಯೋತ್ಸವದ ಹೆಸರಿನಲ್ಲಿ ಒಂದು ಸಮಾವೇಶ ನಡೀತಾ ಇದೆ. ಆ ಸಮಾವೇಶವನ್ನು ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಕನ್ನಡದ ರಾಮಯ್ಯ ಸಿದ್ದರಾಮಯ್ಯ ಉದ್ಘಾಟನೆ ಮಾಡ್ತಾರೆ. ಹಾಗೆ ಎಲ್ಲ ಅನೇಕ ಕ್ಷೇತ್ರದ ಗಣ್ಯರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಅವತ್ತು ಕವಿಗೋಷ್ಠಿ, ವಿಚಾರ ಸಂಕಿರಣ, ಮತ್ತು ಸಂಜೆ ಸಾಂಸ್ಕೃತಿಕವಾಗಿ ನಾಡಿನ ಅನೇಕ ಗಾಯಕ ಗಾಯಕಿಯರು ಅಲ್ಲಿ ಹಾಡ್ತಾರೆ. ಮುಖ್ಯಮಂತ್ರಿಗಳಿಗೆ ಅನೇಕ ನಮ್ಮ ಬೇಡಿಕೆಗಳಿರುತ್ತೆ. ಅದಕ್ಕೆ ಉತ್ತರವನ್ನು ಪಡ್ಕೊಳ್ಳುವಂಥದ್ದು ಆ ಸಮಾವೇಶದ ಮುಖಾಂತರ ನಾವು ಮಾಡ್ತೀವಿ.
ಕೈ ಎತ್ತು, ಕನ್ನಡಕ್ಕಾಗಿ ಕೈ ಎತ್ತು, ಕನ್ನಡಕ್ಕಾಗಿ ಕೈ ಎತ್ತು.